ಬಿಡಿ, ಜಾತಿ ಹಾಗೆ ಜಾತಿ ಆಧಾರಿತ ರಾಜಕಾರಣ ಇದನ್ನ ಪ್ರತ್ಯೇಕ ಮಾಡೋದು ಅಷ್ಟು ಸುಲಭ ಇದೆಯಾ? ಯಾಕಂದ್ರೆ ಬಿಯಾಂಡ್ the party politics ಅಂದ್ರೆ ನಾನು ಎಲ್ಲಾ ಪಕ್ಷವನ್ನ ಅತೀತವಾಗಿ ಎಲ್ಲರನ್ನೂ ಜನರಲೈಸ್ ಮಾಡಿ ಕೇಳ್ತಾ ಇದ್ದೀನಿ. ಯಾವ ಪಕ್ಷ ಇವತ್ತು ಜಾತಿ ಆಧಾರದ ಮೇಲೆ ಪಾಲಿಟಿಕ್ಸ್ ಮಾಡ್ತಾ ಇಲ್ಲ? ಹೇಳ್ತಾರೆ ನಾವು ಜಾತಿವಾದಿಗಳಲ್ಲ, ನಾವು ಧರ್ಮವನ್ನ ಹಿಂದುತ್ವವನ್ನ ಪ್ರತಿಪಾದಿಸುವವರು. ಅಲ್ಲೂ ಕೂಡ ಒಬ್ಬ ಸ್ಟೇಟ್ ಪ್ರೆಸಿಡೆಂಟ್ ಮಾಡುವಾಗ ಅವ್ರ ಜಾತಿನ ಕೌಂಟ್ ತಗೊಳ್ತಾರೆ. ಮತ್ತೊಂದ್ ಕಡೆಯಲ್ಲಿ ನಾವು ಸಂವಿಧಾನವಾದಿಗಳು, ನಾವು ಎಲ್ಲಾ ಜಾತಿಯನ್ನು ಸಮಾನವಾಗಿ ನೋಡೋರು ಅನ್ನೋರ್ ಮೇಲೇನು ಅಲ್ಪಸಂಖ್ಯಾತರ ಓಲೈಕೆ ಮಾಡೋರು ಅನ್ನೋ ಅಪವಾದ ಬರುತ್ತೆ. ಹಾಗಾದ್ರೆ ಇಲ್ಲಿ ಪಾಲಿಟಿಕ್ಸ್ ಅಟ್ ಪ್ರೆಸೆಂಟ್ ಕರ್ನಾಟಕದ ಲೆಕ್ಕ ಇಟ್ಕೊಂಡು ನೋಡೋದಾದ್ರೆ ಯಾವ ಪಕ್ಷ ನಿಜವಾಗ್ಲೂ ಸೆಕ್ಯುಲರಿಸಂ ಅನ್ನೋ ತತ್ವವನ್ನ ಅನುಸರಿಸ್ತಾ ಇದೆ ಅಂತ?
ಯಾವುದು ಅಲ್ಲ. ನಾವು ನೀವು ಸೆಕ್ಯುಲರಿಸಮ್ ಅನ್ನೋ ರೀತಿ ನೋಡಿದಾಗ ಅದು ಒಂದು, ಬಟ್ ನೀವು ಒಂದು ಜಾತಿ ರೀತಿನಲ್ಲಿ ಪಾಲಿಟಿಕ್ಸ್ ಅಂತ ನೋಡಿದಾಗ ಇವತ್ತಿನ ದಿನ ನಮ್ಗೆ ಲೀಡರ್ಶಿಪ್ ಅಲ್ಲಿ ಇರೋರು ಸೋ ಕಾಲ್ಡ್ ಮಾಸ್ ಲೀಡರ್ಶಿಪ್ ಅಂತ ಹೇಳೋರಲ್ಲ, ಜಾತಿ ಲೀಡರ್ಶಿಪ್. ನಾವು ಇವತ್ತಿನ ದಿನ ಒಂದು ಉತ್ತಮ ಸಮಾಜ ಕಟ್ಟಬೇಕು ಅಂದ್ರೆ, ಒಂದು ಪರಿವರ್ತನೆ ಕಟ್ಟಬೇಕು ಅಂದ್ರೆ ಎಲ್ಲ ಅಸಮಾನತೆಗಳಿಗೂ ಪ್ರತಿರೋಧ ತಂದ್ರೆ ಅದು ಒಂದು ಸಮ ಸಮಾಜ ಆಗುತ್ತೆ.
ಅಂದ್ರೆ ನೀವು ಈ ಡಿವಿಷನ್ ಅನ್ನ ವಿರೋಧಿಸ್ತೀರಿ, ಪ್ರತ್ಯೇಕವಾಗಿ ಜಾತಿಯನ್ನ ವಿಂಗಡಿಸೋದು, ಧರ್ಮವಾಗಿ ವಿಂಗಡಿಸಿ ಜನರನ್ನ ಗಮನಿಸೋದು, ಈ ಡಿವಿಷನ್ ಅನ್ನ ವಿರೋಧ ಮಾಡ್ತೀರಿ.
ನಾನು ಡಿವಿಷನ್ ಅನ್ನ ವಿರೋಧ ಮಾಡಲ್ಲ, ನಾನು ಅದ್ರಲ್ಲಿ ಬರೋ ಅಸಮಾನತೆಗಳು ನಾನು ವಿರೋಧ ಮಾಡ್ತೀನಿ.
ನಾನು ಈ ಡಿವಿಷನ್ ಬಗ್ಗೆ ಯಾಕೆ ಪ್ರಶ್ನೆ ಕೇಳಿದೆ ಅಂತಂದ್ರೆ, ಸಮ ಸಮಾಜ ಅಂತ ಹೇಳಿ ಮಾತನಾಡುವ ಚೇತನ್ ಅವರು ಬಸವ ತತ್ವದ ಆಧಾರದ ಮೇಲೆ ಪ್ರತ್ಯೇಕವಾದ ಧರ್ಮ ಬೇಕು ಅಂತ ಕೇಳ್ತೀರಿ. ಸಮಾನತೆಯನ್ನ ಪ್ರತಿಪಾದಿಸುವವರು ಪ್ರತ್ಯೇಕ ಧರ್ಮ ಅಂತ ಕೇಳೋದು ಕಾಂಟ್ರಡಿಕ್ಟರಿ ಅಲ್ವಾ ಇದು ಒಂದಕ್ಕೊಂದು?
ಖಂಡಿತ ಕಾಂಟ್ರಡಿಕ್ಟರಿ ಅಲ್ಲ. ನಾವು ಇವತ್ತಿನ ದಿನ ನಾನು ಒಂದು ಧರ್ಮ ಅಂದ್ರೆ ಏನು, ನಾನು ಅದನ್ನ ಹೆಂಗ್ ವ್ಯಾಖ್ಯಾನಿಸ್ತೀನಿ, ನೂರಾರು ವ್ಯಾಖ್ಯಾನ ಇರ್ಬೋದು. ಒಂದು ಧರ್ಮ ನಾನು ಹೆಂಗ್ ವ್ಯಾಖ್ಯಾನಿಸ್ತೀನಿ ಅಂದ್ರೆ ಒಂದು ಸಿದ್ಧಾಂತಕ್ಕೆ ಒಂದು ಪವರ್ ಸ್ಟ್ರಕ್ಚರ್ ಅಂತ ಬಂದ್ರೆ ಅದು ಒಂದು ಧರ್ಮ ಆಗುತ್ತೆ. ಸೊ ಆ ಧರ್ಮಗಳು ನಮ್ಗೆ ಹಾರಿಸಾಂಟಲ್ ಬೇರೆ ಬೇರೆ ಧರ್ಮಗಳಿದಾವೆ ನಮ್ಮ ದೇಶದಲ್ಲಿ. ಫಾರ್ ಎಕ್ಸಾಂಪಲ್ ಸ್ಮಿತ್ ಅವರೇ, ನಿಮ್ಗೆ ಗೊತ್ತೆ, ಹಿಂದೂ ಧರ್ಮ, ಇಸ್ಲಾಮ ಧರ್ಮ, ಕ್ರೈಸ್ತ ಧರ್ಮ, ಜೈನ, ಬೌದ್ಧ, ಸಿಖ ಧರ್ಮ, ಮತ್ತೆ ಪಾರ್ಸಿ, ಈ ತರದ ಬೇರೆ ಬೇರೆ ಧರ್ಮಗಳು ಗುರುತಿಸಿದೆ. ಈ ಧರ್ಮಗಳನ್ನ ಗುರುತಿಸಿ ಪ್ರತ್ಯೇಕ ಬಸವ ಅಥವಾ ಶರಣ ಧರ್ಮನ ಗುರುತಿಸ್ತಾ ಇದ್ರೆ, ನಾನು ಲಿಂಗಾಯತ ಪದ ಬಳಸಲ್ಲ, ಬಸವ ಅಥವಾ ಶರಣ ಧರ್ಮ ಗುರುತಿಸ್ತಾ ಇದ್ರೆ ಅದು ಸರಿಯಾಗಲ್ಲ.
ಹೌದು, ನೀನ್ ಹೇಳಿದ್ದೆಲ್ಲ ಕೇಳೋದಕ್ಕೆ ನನ್ನೇನ್ ಗುಲ್ಡು ನನ್ ಮಗ ಅನ್ಕೊಂಡೇನೆ?
ಈ 6-7 ಧರ್ಮಗಳು ಯಾವುದನ್ನು ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ನಾವು ಗುರುತಿಸೋದೇ ಇಲ್ಲ. ನಾವು ಧರ್ಮನ ಯಾವುದೇ ಕಾರಣ ಗುರುತಿಸಲ್ಲ ಅಂದ್ರೆ ಇದಕ್ಕೂ ಏನ್ ಮಾನ್ಯತೆ ಬೇಕಾಗಿಲ್ಲ. ಬಟ್ ನೀವು ಯಾವಾಗ ಈ ಧರ್ಮಗಳು ಗುರುತಿಸಿ ನೀವು ಬಸವ ಶರಣ ಧರ್ಮ ಗುರುತಿಸಲ್ಲ ಅಂದ್ರೆ ಅದು ಸಮಸ್ಯೆ ಬರುತ್ತೆ. ಮತ್ತೆ ನೀವು ನಾನು ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಬಳಸಲ್ಲ. ಯಾಕೆ ಹೇಳ್ತೀನಿ, ಲಿಂಗಾಯತ ಅನ್ನೋದು ಒಂದು ಜನ್ಮ ಆಧಾರಿತವಾದ ಒಂದು ಸಮುದಾಯ, ಅದು ಒಂದು ಪ್ರಭಾವಿ ಸಮುದಾಯ, ಎಷ್ಟು ಎಲ್ಲ ರೀತಿ ಪ್ರಭಾವಿ ಪಡೆದಿರೋದು ಬೇರೆ ಬೇರೆ ಹಂತಕ್ಕೆ ಅನ್ನೋದು ಸುಳ್ಳಿಲ್ಲ. ಬಟ್ ಬಸವ ಶರಣ ತತ್ವ ಅನ್ನೋದು ಒಂದು ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಅದು ಒಂದು ಪವರ್ ಸ್ಟ್ರಕ್ಚರ್, ಒಂದು ಧರ್ಮ ಅದು.
ಬಟ್ ನೀವು ಹಿಂಗ್ ಹೇಳ್ಬೋದು ಚೇತನ್ ಅವರೇ, ಒಂದ್ಸತಿ ಪ್ರತ್ಯೇಕ ಧರ್ಮ ಅಂತ ಬಂದ ತಕ್ಷಣ ಮತ್ತೆ ಎಗೇನ್ ಅದೇ ಸಂಕುಚಿತ ದೃಷ್ಟಿಯಲ್ಲೇ ಅದನ್ನು ಕೂಡ ತೂಗ್ಲಾಗತ್ತೆ. ಈಗ ನೀವೇ ಹೇಳ್ದಾಗೆ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಬಸವ ಧರ್ಮ, ಇದು ಒಂದ್ ಧರ್ಮ, ಅಲ್ಲಿಗೆ ಅದೇ ಕ್ಯಾಟಗರಿಗೆ ಬಂದ್ಬಿಡುತ್ತಲ್ಲ ಇದು ಕೂಡ.
ನಮಗೆ ನೋಡಿ ಸ್ಮಿತಾ ಅವರೇ, ಧರ್ಮಗಳಲ್ಲಿ ಹಾರಿಸಾಂಟಲ್ ಆಗಿದ್ದಾವೆ. ಜ್ಯೋತಿಬಾ ಫುಲೆ ಸತ್ಯ ಧರ್ಮ ಇದೆ, ಬಾಬಾ ಸಾಹೇಬ್ ನವಯಾನೂ ಇದೆ, ಇವಕ್ಕಿನ್ನು ಮಾನ್ಯತೆ ಪಡೆದಿಲ್ಲ. ಧರ್ಮಗಳು ಹಾರಿಸಾಂಟಲ್. ನಮಗೆ ಈ ಧರ್ಮಗಳು ವೈಯಕ್ತಿಕವಾದ ಅದು ಒಂದು ತೀರ್ಮಾನಗಳು, ಅದಿರ್ಲಿ. ನಮಗೆ ಸಮಸ್ಯೆ ಇರೋದು ಹಿಂದೂ ಧರ್ಮ ಅಲ್ಲ, ಬ್ರಾಹ್ಮಣ್ಯದ ಅಸಮಾನತೆಯ ವ್ಯವಸ್ಥೆ.
ಸೊ ಹಿಂದೂ ಧರ್ಮದಲ್ಲಿ ಏನಿರುತ್ತೋ ಅದು ಮಾಡ್ಕೊಳ್ಳಿ, ಇಸ್ಲಾಮ ಧರ್ಮ, ಕ್ರೈಸ್ತ ಧರ್ಮ ಮಾಡ್ಕೊಳ್ಳಿ, ಶರಣ ಧರ್ಮ ಮಾಡ್ಕೊಳ್ಳಿ, ಇವೆಲ್ಲ ಹಾರಿಜಾಂಟಲ್ ಆಗಿ ವೈಯಕ್ತಿಕ. ವ್ಯವಸ್ಥೆಯಲ್ಲಿರುವ ಅಸಮಾನತೆ, ಅದು ಬ್ರಾಹ್ಮಣ್ಯದ ಜಾತಿ ವ್ಯವಸ್ಥೆ ಆಗಿರ್ಬೋದು, ಪುರುಷ ಪ್ರಧಾನ ವ್ಯವಸ್ಥೆ ಇರ್ಬೋದು, ಆರ್ಥಿಕ ಬಂಡವಾಳಶಾಹಿ ವ್ಯವಸ್ಥೆ ಇರ್ಬೋದು, ಭಾಷೆಯ ತಾರತಮ್ಯ ಇರ್ಬೋದು, ಸ್ಟಾರ್ ಕಲ್ಚರ್ ಅನ್ನೋದು ಇರ್ಬೋದು, ಯಾವುದೇ ಅಸಮಾನತೆ ಮಾಡೋ ವ್ಯವಸ್ಥೆಯಲ್ಲಿ ಅದಕ್ಕೆ ಪರಿಹಾರ ಕೊಡಬೇಕು. So this is the separation. ಅದು ಒಂದು ರೀತಿ ನೀರಿನ ಮೇಲಿನ ಗುಳ್ಳೆ ತರ ನಿಮಗೆ ಅದು ಒಂದು personal, but it is not systematic, ವ್ಯವಸ್ಥಿತ ಅಂತ.
ಸರಿ. ನೀವು ಈ ವೈದಿಕ ಸಂಪ್ರದಾಯಕ್ಕೆ ವಿರುದ್ಧವಾಗಿ ಇಂಥದ್ದೊಂದು ಪ್ರತ್ಯೇಕ ಶರಣ ಧರ್ಮ ಬರಬೇಕು ಅಂತ ಹೇಳ್ತಿದ್ದೀರಿ.
ಹೌದು,
ಬಟ್ ಈ ಪ್ರತ್ಯೇಕ ಧರ್ಮದ ಹೋರಾಟದ ಮುಂಚೂಣಿಯಲ್ಲಿರುವ ಅನೇಕ ಮಠಾಧಿಪತಿಗಳು, ಪೀಠಾಧಿಪತಿಗಳು, ಪೂಜ್ಯರು, ಕ್ಷಮೆಯಲ್ಲಿ ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ, ಅದೇ ವೈದಿಕ ಸಂಪ್ರದಾಯದಂತೆ ಪಾದಪೂಜೆ ಮಾಡಿಸ್ಕೊಳ್ತಾರೆ, ಅದೇ ವೈದಿಕ ಸಂಪ್ರದಾಯದಂತೆ ಅವ್ರ ಕುಟುಂಬಸ್ಥರ ಮದುವೆ ಮಾಡ್ತಾರೆ, ಆ ಮದುವೆಯಲ್ಲಿ ಅವರು ಕೂಡ ಭಾಗಿಯಾಗಿರ್ತಾರೆ. ಅಂದ್ರೆ ಈ ವಿಚಾರವಾದದಲ್ಲಿರುವ ಡೊಂಗಿತನದ ಎಕ್ಸ್ಪೋಸೆ ಅಲ್ವಾ ಇವೆಲ್ಲವೂ ಕೂಡ ಅಂತ ಹೇಳಿ.
ನಮ್ಮಲ್ಲಿ ಸಮಾಜದಲ್ಲಿ ಒಂದು ಹಿಪಾಕ್ರಸಿ ಬೇರೆ ಬೇರೆ ಹಂತಕ್ಕೆ ನಾವು ನೋಡ್ತಾ ಇದ್ದೀವಿ. ಅದು ಪೊಲಿಟಿಕಲ್ ಆಗಿರ್ಬೋದು, ಅದು ಮಠಾಧಿಪತಿಗಳು ಇರ್ಬೋದು, ಅದು ಅನೇಕರು ಆ ಒಂದು ಹಿಪಾಕ್ರಸಿ ಬದುಕ್ತಾ ಇರ್ತಾರೆ. ನಾವು ಆದಷ್ಟು ಶರಣರ ಬಗ್ಗೆ ನಮ್ಗೆ ಯಾಕಷ್ಟು ಗೌರವ ಅಂದ್ರೆ ನುಡಿದಂತೆ ನಡೆದ್ರು. ನಾವು ಕೂಡ ಅವರ ಮೇಲೆ ತಪ್ಪು ಹೇಳೋದಕ್ಕಿಂತ ನನ್ನ ಪ್ರಕಾರ ಅದು ಮಾಡೋದು ಸರಿ ಅಲ್ಲ. ಆ ಮಠಾಧಿಪತಿ ಅದು ನಿಜವಾಗ್ಲೂ ಒಂದು ಬಸವ ಧರ್ಮದ ಆಧಾರ ಅಲ್ಲ. ಆದರೆ ನಾವು ಅವ್ರನ್ನ ಪ್ರಶ್ನೆ ಮಾಡೋದಕ್ಕಿಂತ ನಾವು ಯಾವುದೋ ಒಂದು ಪ್ರಾಮಾಣಿಕವಾಗಿ ನಾವು ಬದುಕೋದು ಬಹಳ ಮುಖ್ಯ ಆಗುತ್ತೆ. ಬಟ್ ಆ ರೀತಿನಲ್ಲಿ ಒಂದು ಗೊಂದಲ ರೀತಿನಲ್ಲಿ ಕೊಡೋದು, ಒಂದು ರೀತಿ ಒಂದು ಕನ್ಫ್ಯೂಷನ್ ಕೊಟ್ರೆ ಅದು ನಿಜವಾಗ್ಲೂ ಬಸವ ಧರ್ಮನ ಎತ್ತಿಡಿತಾ ಇಲ್ಲ. ಬಟ್ ಅವರು ಅದಕ್ಕೆ ನಾವು ಹೇಳಬಹುದು, ಅದನ್ನು ಬದಲಾಯಿಸ್ಕೊಳ್ಳೋದು, ಅದನ್ನು ತಿದ್ಕೊಳ್ಳೋದು ಅವರಿಂದ ಬರ್ಬೇಕು ಹೊರತು ನಾವು ಅದನ್ನೇನು ಬಲವಂತ ಮಾಡೋ ಪ್ರಶ್ನೆ ಬರಲ್ಲ.
ಸರ್, RSS ಒಂದು ಇದು RSS ಒಂದು ಸಾಂಸ್ಕೃತಿಕ ಸಂಘಟನೆ ಅಂತ ಬಿಂಬಿಸ್ತಾರೆ. ನಮ್ಮ ಕನ್ನಡ ಪರವಾದ ಹೋರಾಟಗಳಲ್ಲಿ ಅಥವಾ ಕನ್ನಡ ಪರವಾಗಿ ಎಲ್ಲೂ ಸಹ ಧ್ವನಿ ಎತ್ತಲ್ಲ.
ಬಟ್ ಖಂಡಿತ ನಮಗೆ ಬರೀ RSS ಮಾತ್ರ ಅಲ್ಲ ಕನ್ನಡಕ್ಕೆ ವಿರೋಧ, ಕಾಂಗ್ರೆಸ್ ಪಕ್ಷನೂ ಬಹಳ ವರ್ಷಗಳಿಂದ 3 ಲ್ಯಾಂಗ್ವೇಜ್ ಫಾರ್ಮುಲಾ ತಂದು ಅದನ್ನ ಎಲ್ಲಾ ರೀತಿನಲ್ಲೂ ಇವತ್ತಿಗೆ ನಮಗೆ ಕನ್ನಡ ಭಾಷೆ ಮತ್ತೆ ಎಲ್ಲಾ ಭಾಷೆಗಳಿಗೆ ಅನ್ಯಾಯ ಆಗ್ತಾ ಇದ್ರು ಅದನ್ನ ಕಿತ್ತಾಕ್ತಾ ಇಲ್ಲ. ಸೊ ನಮಗೆ RSS ಕೂಡ ಕನ್ನಡದ ಕರ್ನಾಟಕದ ಪರ ಅಲ್ಲ, NSUI ಮತ್ತೆ ಈ ಒಂದು ಕಾಂಗ್ರೆಸ್ ಪಕ್ಷನೂ ಕೂಡ ನಮಗೆ ಎಲ್ಲೋ ಒಂದ್ ಕಡೆ ಅದು ಕೂಡ ಕನ್ನಡ ಮತ್ತೆ ಕರ್ನಾಟಕದ ಪರ ಅಲ್ಲ ಅಂತ ನಾನು ನೋಡ್ತೀನಿ, ಕಮ್ಯುನಿಸ್ಟು ಅಲ್ಲ. ಸೊ ಆ ಕಾರಣಕ್ಕೆ ನಮಗೊಂದು ಪ್ರಾದೇಶಿಕವಾದ ಪರ್ಯಾಯ ಬೇಕಾಗತ್ತೆ. ನಾನು ಸೆಲೆಕ್ಟಿವ್ ಆಗಿ ನೋಡೋಣಲ್ಲ.
ಸರ್ ನಮಸ್ತೆ, ನನ್ನ ಹೆಸರು ಅಭಿಷೇಕ್ ಅಂತ. ಬೇಸಿಕಲಿ ಇನ್ ಜನರಲ್ ಆಗಿ ಮಾತ್ರ, ನಾನು ಯಾವುದೇ ಪರ್ಟಿಕ್ಯುಲರ್ ಟಾಪಿಕ್ ಬಗ್ಗೆ ಮಾತಾಡ್ತಿಲ್ಲ.
ಓಕೆ,
ಫಾರ್ ಫೋರ್ಮೋಸ್ಟ್ ನಾನು ನಿಮ್ಮ ಫ್ಯಾನ್ ಕೂಡ.
thank you.
ನಿಮ್ದು ಕೆಲವೊಂದು ಸ್ಟ್ಯಾಂಡು ತುಂಬಾ ಖುಷಿ ಕೊಡುತ್ತೆ, ಹಾಗೆ ಇನ್ನೊಂದು ಕೆಲವೊಂದು ಸ್ಟ್ಯಾಂಡು ತುಂಬಾ ಒಂದು ಅಗ್ರೆಸಿವ್ ಫೀಲ್ ಬರುತ್ತೆ.
ಹಾ
ತಿರ್ಗಾ ನಾವು ನಿಮ್ ವಿರುದ್ಧ ಹೋರಾಟ ಮಾಡಕ್ ಹೋದ್ರೆ ನಮ್ಗೆ ಹಳೆ ಫಿಲಮ್ ಜ್ಞಾಪಕ ಬರುತ್ತೆ, ಅಲ್ಲಿ ಕಾಂಪ್ರಮೈಸ್ ಆಗ್ತೀವಿ. ಸ್ಟಿಲ್ ನೀವೇನ ಇದು ಪರ್ಸನಲ್, ಇವಾಗ ನಿಮ್ಗೆ ಇಲ್ಲೇ ಬಂದಂಗೆ ಪರ್ಸನಲ್ ಏನು ಫಾರ್ಮ್ ಮಾಡ್ತಾ ಇದಾರೋ, ಇಲ್ಲ ಅಟೆನ್ಷನ್ ಸೀಕಿಂಗ್ ನೋಡ್ಕೊಂತಾ ಇದಾರೋ, ಇಲ್ಲ ಬೇರೆ ಏನೇನೋ ಉದ್ದೇಶ ಇದೆ ಅಂತ ಅನ್ಸುತ್ತೆ. ನಾನು ಇಲ್ಲಿ ನಿಮ್ನ ಗಮನಿಸಿದಾಗ, ನಿಮ್ಮ ಬ್ಯಾಕ್ ಗ್ರೌಂಡ್ ತಿಳ್ಕೊಂಡಾಗ, ಸಿ ನಿಮ್ಗೆ ಏನೋ ಒಂದು ಸ್ಪಾರ್ಕ್ ಇದೆ, ಏನೋ ಡೆಲಿವರ್ ಮಾಡ್ಬೇಕು, ನಾನು ಸುಮ್ನೆ ಕೂರ್ಬಾರ್ದು, ಇದೆಲ್ಲ ತಗೊಳ್ತಾ ಇನ್ ಸೊಸೈಟಿಯಿಂದ.
ಏ ಇಲ್ಲ ಸರ್, ಸುಳ್ಳು.
ಬಟ್ ಸೊಸೈಟಿ ಇಷ್ಟು ಸರಿ ನಡೀತಿಲ್ಲ, ಏನೋ ಒಂದು ಮಾಡ್ಬೇಕು ಅಂತಿದೆ. ನಾನು ನಿಮ್ಮ ಓವರ್ ಆಲ್ ಅಬ್ಸರ್ವ್ ಮಾಡಿದಾಗ ನೀವು ಎಲ್ಲಾ ವಿಚಾರನೂ ರೈಸ್ ಮಾಡ್ತಿದ್ದೀರಾ, ಎಲ್ಲಾರನ್ನೂ ಕ್ವಶನ್ ಮಾಡ್ತೀರಾ, ನೀನ್ ಸರಿ ಇಲ್ಲ, ನೀನ್ ಸರಿ, ನೀನ್ ಸರಿ ಇಲ್ಲ. ಬಟ್ ಇಲ್ಲಿ ಇದು ಸರಿ ಇಲ್ಲ, ನೀನ್ ಹಿಂಗ್ ಮಾಡ್ಬೋದು ಅಂತ ನಿಮ್ ಕಡೆಯಿಂದ ಕನ್ಕ್ಲೂಷನ್ ಸಿಕ್ಕರೆ, ಸೊ ಅಟ್ಲೀಸ್ಟ್ ನೀವು ಮಾಡೋ ಒಂದು 50 ಇಲ್ಲ 100+ ಟಾಪಿಕ್ಸ್ ಅಲ್ಲಿ ಹತ್ತತ್ತಾದ್ರು ಸಾಲ್ವ್ ಆಗ್ತಾ ಬರುತ್ತೆ.
ಕರೆಕ್ಟ್. ಕೆರೆ ಹೂಳೆತ್ತದಾಗಿರ್ಬೋದು, ಗಿಡ ನೆಡೋದಾಗಿರ್ಬೋದು, ಸರ್ಕಾರಿ ಶಾಲೆಗಳಾಗಿರ್ಬೋದು, ಕಿಟ್ ವಿತರಣೆ ಆಗಿರ್ಬೋದು, ಒಂದು ಕಬಡ್ಡಿ ಟೂರ್ನಮೆಂಟ್ ಆಗಿರ್ಬೋದು, ಬೇರೆ ಬೇರೆ ರೀತಿ ನಾವು ಕೊಡಬಹುದು. ಆದ್ರೆ ಆ ಸೇವೆಯಿಂದ ನಾವು ಭಾವನಾತ್ಮಕವಾಗಿ ಜನಕ್ಕೆ ಹತ್ರ ಆಗ್ತೀವಿ, ಅದು ಬೇಕೇ ಬೇಕು. ಬಟ್ ಸೇವೆಯಿಂದ ಯಾವ ಪರಿವರ್ತನೆ ಆಗಲ್ಲ. ಪರಿವರ್ತನೆ ಆಗಬೇಕು ಅಂದ್ರೆ ನಾವು ಕಾನೂನು, ಯೋಜನೆ, ನೀತಿಗಳು ತರೋರು ಆಗ್ಬೇಕು. We must bring in the policies. ನಾನ್ ಸೇವೆ ಮಾಡಿದಾಗ ಎಲ್ಲ ಒಂದ್ ಕಡೆ ಹೆಡ್ಲೈನ್ಸ್ ಅಲ್ಲಿ ಪೇಪರ್ ಅಲ್ಲಿ ಬರುತ್ತೆ, ಚೈತನ್ಯ ಏನೋ ಒಂದು ಕಿಟ್ ವಿತರಣೆ ಮಾಡಿದಾನೆ, ನನಗೆ ಒಳ್ಳೆ ಹೆಸರು ಬರುತ್ತೆ. ಸಮಾಜದ ಅನ್ಯಾಯಗಳು ನಾವ್ ಹೆಂಗ್ ಸರಿಪಡಿಸ್ತಾ ಇದೀವಿ? ಸೊ ಅದನ್ನ ತರಬೇಕು ಅಂದ್ರೆ ನಾವು ಅಧಿಕಾರಕ್ಕೆ ಬಂದು ಯೋಜನೆ, ನೀತಿ, ಕಾನೂನು ತರಬೇಕು. ಯಾರ ಅಧಿಕಾರಕ್ಕೆ ಬರಬೇಕು? ಯಾವ ಜನಾಂಗದವರಲ್ಲ, ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಮತ್ತು ಸಂವಿಧಾನದ ಪೀಠಿಕೆ ಅಳವಡಿಸ್ಕೊಂಡಿರೋ ಮನುಷ್ಯರು. ನಾವು ಒಂದೇ ರೀತಿ ಫೈಟ್ ಮಾಡಕ್ಕಾಗಲ್ಲ ತಮ್ಮ. ಈ ವ್ಯವಸ್ಥೆಗೆ ಏನೋ ಒಂದು 5 ಸ್ಕೀಮ್ ತಂದ್ಬಿಟ್ಟು ನೀವು ಅಧಿಕಾರಕ್ಕೆ ಬರ್ಬೋದು, 5 ಗ್ಯಾರಂಟಿ ತಂದ್ಬಿಟ್ಟು ನೀವು ಪರಿಹಾರ, ಒಂದು ಪರಿವರ್ತನೆ ತರಕ್ಕಾಗಲ್ಲ. ನಮ್ಮ ಉದ್ದೇಶ ಒಂದು ಉತ್ತಮ ಸಮಾಜ ಕಟ್ಟೋದು. ಆ ಉತ್ತಮ ಸಮಾಜ ಅಂದಾಗ ಎಲ್ಲಾ ವಿಚಾರಗಳು ನಾವು ಮಾತಾಡಬೇಕು. ಆ ಎಲ್ಲಾ ವಿಚಾರಗಳಿಗೆ ನಮ್ಮ ಮೂರನೇರದ ಅಭಿಪ್ರಾಯ ಅಲ್ಲ, ಒಂದು ಪ್ರತಿರೋಧದ, ಅನ್ಯಾಯದ ವ್ಯವಸ್ಥೆ ವಿರುದ್ಧದ ಒಂದು ಅಭಿಪ್ರಾಯ.
ಅವರು ಇವರು ಅನ್ನೋದಕ್ಕಿಂತ ಎಲ್ಲರನ್ನು ಒಟ್ಟುಗೂಡಿ ವಿರೋಧ ಆಗೋದಕ್ಕಿಂತ ಎಲ್ಲರಿಗೂ ಒಂದು ಸಮಾಜ ಸೇವೆ ಮಾಡಿ. ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಇನ್ನೊಬ್ರು ಇರ್ಲಿ, ನಾವ್ ಹೇಳೋದೇನಂತ ಹೇಳಿದ್ರೆ ಪ್ರತಿಯೊಬ್ಬರನ್ನು ಒಟ್ಟುಗೂಡಿ ಯಾರೇ ಇರ್ಲಿ ಎಲ್ಲರಿಗೂ ಒಂದು ಸಮಾಜ ಸೇವೆ ಮಾಡೋಣ. ನಾವು ಜೊತೆಲಿ ಇರ್ತೀವಿ. ಯಂಗ್ಸ್ಟರ್ಸ್ ಎಷ್ಟು ಜನ ಇದೀವೋ ಅಷ್ಟು ಜನ ನಿಮ್ ಜೊತೆಲಿ ಕೈ ಜೋಡಿಸ್ತೀವಿ. ಅದೇನೇ ಆಗಿರ್ಲಿ ನಾವು ನಿಮ್ ಜೊತೆಲಿ ಇರ್ತೀವಿ, ನೋಡಿ ಆ ತರ ಮಾಡೋಣ.
ನನ್ನ ಮೇಲೆ ಆಣೆ ಇಟ್ಟೇಳು.
ಶಶಿಗೆಳೆಯ, thank you ನಿಮ್ಮ ಸಲಹೆಗೆ. ನಾನು ಹೇಳಿದ್ದೀನಿ, ಸೇವೆ ಮುಖಾಂತರ ನಾವು ಒಳ್ಳೆ ಕೆಲಸ ಮಾಡಬಹುದು, ವ್ಯವಸ್ಥಿತ ಅನ್ಯಾಯ ಸರಿಯಾಗಲ್ಲ. ಬಟ್ ಏನಂದ್ರೆ ಶಶಿಗೆಳೆಯ, ಇವತ್ತಿನ ದಿನ ನಾವು ಯಾರು ವಿರೋಧ, ವ್ಯಕ್ತಿಗಳನ್ನ ವಿರೋಧ ಮಾಡ್ತಾ ಇಲ್ಲ. ಇವತ್ತು ನಾಳೆ ದಿನ ಬಿಜೆಪಿಯಿಂದ ಒಂದು ಪಕ್ಷದಿಂದ ನಮ್ ಜೊತೆ ಬರ್ತಾರೆ ಅಂತ ಇಟ್ಕೊಳ್ಳಿ, ಅವರು ಒಂದು ಮುಂಚೆ ಹಿಂದುತ್ವವಾದಿಗಳಾಗಿದ್ರು, ಇವಾಗ ಸಮ ಸಮಾಜವಾದಿಗಳು, ಸಮಾನತವಾದಿ ಆಗಿದ್ದಾರೆ. ಕಾಂಗ್ರೆಸ್ ಇಂದ ಬರೋರು ನಮ್ ಜೊತೆ ಬರ್ಲಿ, ಕಮ್ಯುನಿಸ್ಟ್ ಇಂದ ಬರೋರು, JDS ಇಂದ ಬರೋರು ನಮ್ ಜೊತೆ ಬರ್ಲಿ. ನೀವು ನಮ್ ಜೊತೆ ಬಂದ್ರೆ, ನೀವು ಯಾವುದೇ ಜಾತಿ, ಲಿಂಗ, ಮಾತೃಭಾಷೆ, ಧರ್ಮದವರಾಗಿರಿ, ನೀವು ಒಂದು ಸಮಾನತವಾದಿ ಆಗ್ತೀರಾ.
ಕರ್ನಾಟಕದಲ್ಲಿ ಹೊರ ರಾಜ್ಯದಿಂದ ಬಂದು ನಾನು ಹಿಂದಿನೇ ಮಾತಾಡ್ತೀನಿ, ನನ್ನ ಭಾಷೆನೇ ಮಾತಾಡ್ತೀನಿ ಅಂತಾರೆ. ನಾನು ಕರ್ನಾಟಕದಲ್ಲಿ ಕನ್ನಡ ಮಾತಾಡಲ್ಲ, ನೀವು ಕಲ್ಸ್ಕೊಂಡ್ ಕೊಟ್ರು ನಾನು ಮಾತಾಡಲ್ಲ ಅಂತಾರೆ. ಅದೇ ಆಗ್ತಿದ್ರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಮಾತಾಡೋರು ಇರಲ್ಲ.
ನೀವು ಕೇಳಿರೋ ಪ್ರಶ್ನೆ ಫೈನ್. ನಮ್ಗೇನಾಗುತ್ತೆ ಅಂದ್ರೆ, ವೈಯಕ್ತಿಕವಾಗಿ ನಾವು ಯಾರ ಮೇಲೂ ನಾವು ಅವರ ಸ್ವಾತಂತ್ರ್ಯ ಅನ್ನೋದಿರುತ್ತೆ. ಇವಾಗ ಇಲ್ಲಿ ಕರ್ನಾಟಕಕ್ಕೆ ಬಂದರೂ ಕೂಡ ನಮಗೆ ಎಷ್ಟೇ ಕನ್ನಡದ ಮೇಲೆ ನಮ್ಮ ಕರ್ನಾಟಕದ ಭಾಷೆಗಳ ಅಭಿಮಾನ ಇದ್ರೂ ಕೂಡ ಅವ್ರ ಮೇಲೆ ವೈಯಕ್ತಿಕವಾಗಿ ನೀನ್ ಮಾತಾಡಲೇಬೇಕು ಅಂತ ಹೇಳಬಹುದು, ಬಟ್ ನಾವು ಅಲ್ಲಿ ದಬ್ಬಾಳಿಕೆ ದಾಳಿ ಮಾಡೋಕ್ಕಾಗಲ್ಲ.
ಬಟ್ ನಮ್ಮದೇ ಆದ ಒಂದು ಉತ್ತಮವಾದ ಸರ್ಕಾರ ಇದ್ರೆ, ನಮ್ಮದೇ ಆದ ಒಂದು ಪಕ್ಷ ಇದ್ದು ನಾವೇ ಯೋಜನೆ, ನೀತಿ, ಕಾನೂನುಗಳು ತಂದ್ರೆ ಅವಾಗ ನಿಜವಾದ ಭಾರತದ ಪರಿಕಲ್ಪನೆ ನಾವು ಎತ್ತಿಡಿಬೋದು, ಕಾನೂನುಗಳು ತರ್ಬೋದು. ಕಾನೂನಡಿಯಲ್ಲಿ ಇದು ಒಂದು ಕರ್ನಾಟಕದ ಪ್ರಾದೇಶಿಕತೆಗೋಸ್ಕರ, ನಮ್ಮ ಭಾಷೆಗಳಿಗೋಸ್ಕರ, ನಮ್ಮ ರಾಜ್ಯದ ಏಳಿಗೆಗೋಸ್ಕರ ಇದನ್ನು ತಂದು ಅದನ್ನ ನಾವು ವ್ಯವಸ್ಥೆಯ ರೀತಿಯಲ್ಲಿ ಇನ್ಸ್ಟಿಟ್ಯೂಟ್ ಮಾಡಬಹುದು. ಸೊ ನಾವು ತರಬೇಕಾಗಿರೋದು ಯೋಜನೆ, ಕಾನೂನುಗಳು ಹೊರತು ಯಾವ ವ್ಯಕ್ತಿಗಳ ಮೇಲೆ ದಾಳಿ ಮಾಡೋಕ್ಕಾಗಲ್ಲ. ಅವರ ಸ್ವಾತಂತ್ರ್ಯ ಅವ್ರಿಗೆ ಇರಬೇಕು, ಅದನ್ನ ಬಿಡಬೇಕು. ನಾವು ಕೂಡ ಬೇರೆ ರಾಜ್ಯಕ್ಕೆ ಹೋದ್ರೆ ನಮ್ಮ ಸ್ವಾತಂತ್ರ್ಯ ಇರುತ್ತೆ. But the policies on the institutions ಅದು ಬೇರೆ ಬೇರೆ ಇದೆ. ಇವಾಗ ಸರ್ಕಾರ ಏನ್ ಮಾಡಿದೆ? ಸರ್ಕಾರ ಒಂದು ಭುವನೇಶ್ವರಿ ಸ್ಟ್ಯಾಚ್ಯೂ ಮಾಡಿದೆ, ಆಯ್ತು. ಆ ಭುವನೇಶ್ವರಿ ಸ್ಟ್ಯಾಚ್ಯೂ ಇಂದ ನಮ್ಮ ಕನ್ನಡಕ್ಕೆ ಏನ್ ಅದಕ್ಕೆ ಲಾಭ? ನಮ್ 3 ಲ್ಯಾಂಗ್ವೇಜ್ ಫಾರ್ಮುಲಾ ಕಿತ್ತಾಕಿದ್ದೀರಾ? ಅಥವಾ ನಮ್ಗೆ ಯಾವ್ದಾದ್ರು ಒಂದು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಿದ್ದೀರಾ? ಅಥವಾ ನಮ್ಗೆ ಏನಾದ್ರೂ ನಮಗೆ ಈ ಒಂದು ITB ಬೇರೆ ಬೇರೆ ಸೆಕ್ಟರ್ನಲ್ಲಿ ಸರೋಜಿನಿ ಮಹಿಷಿ ರಿಪೋರ್ಟ್ ತಂದಿದ್ದೀರಾ? ಅಲ್ಲಿ ಖಾಸಗಿ ನಮ್ಮ ಕಂಪನಿಗಳಲ್ಲಿ ನಮ್ಮ ಸ್ಥಳೀಯರಿಗೆ, ನಮ್ಮ ಜಾತಿ ಲಿಂಗದವರಿಗೆ ಎಲ್ಲ ರೀತಿ ಪ್ರಾತಿನಿಧ್ಯ ಕೆಲಸ ಕೊಟ್ಟಿದ್ದೀರಾ?
ಏ ತಿಳ್ಕಳೆ.
ಅಥವಾ ಯಾವ್ದಾದ್ರು ಕನ್ನಡದ ಬಗ್ಗೆ ನೀವೇನಾದ್ರೂ ಇಂಪ್ಲಿಮೆಂಟ್ ಮಾಡಿದ್ದೀರಾ? ಪಾಲಿಸಿಗಳು ಬೇಕು ಹೊರತು ನಾವೇ ವೈಯಕ್ತಿಕವಾಗಿ ದಾಳಿ ಮಾಡೋ ಪ್ರಶ್ನೆ ಬರಲ್ಲ. We come to power, ಅದು ಡೆಮಾಕ್ರಸಿ. ಇಲ್ಲ ಅಂದ್ರೆ ನೇಪಾಲ್ ತರ ದಂಗೆ ಆಗಕ್ಕಾಗಲ್ಲ. ಆ ರೀತಿ ಡೆಮಾಕ್ರಸಿ ಅಲ್ಲ. ನಾವು ಎಲ್ಲರ ಜೊತೆಗೆ ಸೇರಿ ಒಂದು ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ we must hold the keys of power ಅಂತ ನಾನು ಹೇಳಕ್ ಇಷ್ಟ.
ಇತ್ತೀಚೆಗೆ ನಡೀತಾ ಇರುವ ಪ್ರೊಟೆಸ್ಟ್, ಕಬ್ಬು ಬೆಳೆಗಾರರ ಹೋರಾಟ, ಅದರಲ್ಲೂ ಪ್ರಭಾವಿಗಳು ಹಾಗೆ ಹಣವಂತರಾಗಿರುವ ಸಕ್ಕರೆ ಕಾರ್ಖಾನೆ ಮಾಲೀಕರು ನಡೆಸ್ತಾ ಇರುವ ಈ ಲಾಬಿಯ ವಿರುದ್ಧ, ಇದ್ರ ಬಗ್ಗೆ ನಿಮ್ ನಿಲುವೇನು? ಎಲ್ಲೋ ಒಂದ್ ಕಡೆ ಈ ರೈತರ ಹೋರಾಟವನ್ನ ಕೂಡ ಪೊಲಿಟಿಕಲಿ ಹೈಜಾಕ್ ಮಾಡ್ಲಾಗತ್ತೆ, ಹಾಗೆ ರೈತ ಮುಖಂಡರನ್ನ ಕೂಡ ಎಲ್ಲೋ ಒಂದ್ ಕಡೆ ಆಮಿಷಕ್ಕೆ ಒಳಪಡಿಸಿ ರೈತರ ಹೋರಾಟದ ದಿಕ್ಕನ್ನ ಬದಲಾಯಿಸುವ ಪ್ರಯತ್ನಗಳಾಗ್ಬಿಡುತ್ತೆ. ನಿಮ್ಮ ಒಂದ್ ಸಂದೇಶ ಅಥವಾ ರೈತರ ಪರವಾಗಿ ನಿಮ್ಮ ನಿಲುವು ಏನು ಅಂತ ಹೇಳಿ.
ರೈತರಿಗೆ ನಮ್ಗೆ ನ್ಯಾಯ ಇರಲೇಬೇಕು. ನಮ್ಮ ಸಿದ್ಧಾಂತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ತಂದೆ ಪೆರಿಯಾರ್ ಆಗಿರ್ಬೋದು, ದೊಡ್ಡ ಪ್ರಮಾಣದ ರೈತರು ಹೋರಾಟ ಮಾಡ್ತಾರೆ. 1940s ನಲ್ಲಿ ಕೋಟಿ ಲ್ಯಾಂಡ್ ಟೆನ್ಯೂರ್ ವಿಚಾರದಲ್ಲಿ ಶೂದ್ರ ಮತ್ತೆ ದಲಿತರ ಐಕ್ಯತೆ ಅನ್ನೋ ರೀತಿಯಲ್ಲಿ ಬಾಬಾ ಸಾಹೇಬ್ ಹೋರಾಟ ಮಾಡ್ತಾರೆ. ವಿಲೇಜ್ ಅಪ್ಲಿಫ್ಟ್ ಅನ್ನೋ ರೀತಿಯಲ್ಲಿ 14 ಪಾಯಿಂಟ್ ಇಟ್ಟು ತಂದೆ ಪೆರಿಯಾರರು ಒಂದು ಆಟೋಮೇಷನ್ ಮತ್ತೆ ಒಂದು ರೀತಿ ಪ್ರೋಗ್ರೆಸ್ ವಿಚಾರದಲ್ಲಿ ರೈತರ ಬಗ್ಗೆ ನ್ಯಾಯ ಒದಗಿಸೋ ಒಂದು ಹೋರಾಟ. ನಮ್ಮದು ಕೂಡ ಬೇರೆ ಬೇರೆ ಬೈರಮಂಗಲ ರೈತರ ಹೋರಾಟ ಆಗಿರ್ಬೋದು, ದೇವನಹಳ್ಳಿ ರೈತರ ಹೋರಾಟಕ್ಕೂ ನಾವು ಸ್ವಲ್ಪ ಇನ್ವಾಲ್ವ್ ಆಗಿದ್ವಿ. ಮತ್ತೆ ಬೇರೆ ಬೇರೆ ಇವತ್ತಿಗೂ ಕೂಡ ಚಿತ್ರದುರ್ಗದಲ್ಲಿ ಏನು ಒಂದು ರೈತರ ಬೆಳೆಗೆ ಎಷ್ಟು ದೊಡ್ಡ ಮಟ್ಟದ ಈ ಮೈನಿಂಗ್ ರೀತಿನಲ್ಲಿ ದೊಡ್ಡ ಮಟ್ಟದ ಹಾನಿಕಾರಕ ಆಗ್ತಾ ಇದೆ, ಅದು ನಿನ್ನೆ ಮೊನ್ನೆನೂ ಹೋಗಿದ್ವಿ. ಈ ಫೈಟ್ಸು ಮತ್ತೆ ಕಬ್ಬು ಬೆಳೆಗಾರರ ಜೊತೆ ನಾವು ಎಂದೆಂದಿಗೂ ನಿಂತಿರ್ತೀವಿ. ಈ ಸರ್ಕಾರಗಳು ಯಾರು ಹಸಿರು ಶಾಲ ಹಾಕೊಂಡು ರೈತರ ಪರ ಅಂತ ಹೇಳ್ತಾರೋ ಅವರೆಲ್ಲರೂ ಕೂಡ ಬೇರೆ ಬೇರೆ ಹಂತಕ್ಕೆ ರೈತರ ವಿರೋಧಿ ಕಾನೂನುಗಳು ತಂದು ರೈತರ ಜೀವನಕ್ಕೆ ಇನ್ನೂ ಕಷ್ಟ ಕೊಡ್ತಾ ಇದ್ದಾರೆ. ಅದನ್ನ 400 ಎಕರೆಯಷ್ಟು ರೈತರ ಭೂಮಿನ ರೈತರು ತಗೋಬಹುದು ಅನ್ನೋ ಕಾನೂನುಗಳು ಏನ್ ತೆಗೆದಾಕ್ತೀವಿ ಅಥವಾ ರದ್ದು ಮಾಡ್ತೀವಿ ಅಂತ ಮುಖ್ಯಮಂತ್ರಿ ಅವರು ಹೇಳಿದ್ರು 2.5 ವರ್ಷದ ಹಿಂದೆ. ಅದು ಇನ್ನೂ ಮಾಡದೆ ರೈತರ ಜೀವನಕ್ಕೆ ಯಾವುದೇ ಪರಿಹಾರ ಕೊಡದೆ ಎಲ್ಲ ಒಂದು ರೈತರ ಮತಗಳು ಬಳಸ್ಕೊಂತಾ ಇದ್ದಾರೆ. ಅದು ನಮ್ಗೆ ಬೇಡ. ರೈತರಿಗೆ ನ್ಯಾಯ ಒದಗಿಸೋ ಪ್ರೊಫೆಸರ್ MD Nanjundaswamy ಅವರಾಗಿರ್ಬೋದು, ಅನೇಕ ರೈತ ಪರ ಹೋರಾಟಗಾರರು ನಮ್ಮೆಲ್ಲರಿಗೂ ಮಾದರಿ. ಸೊ ರೈತರ ನ್ಯಾಯ ನಮ್ಮ ಬಹಳ ಮುಖ್ಯ ಆಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ರಾಷ್ಟ್ರಗೀತೆ ವಿಚಾರ ವಿವಾದದಿಂದ ಹಿಡಿದು ಕೃಷಿಕರ ಹೋರಾಟವರೆಗೂ ಅನೇಕ ಪ್ರಶ್ನೆಗಳಿಗೆ ಉತ್ತರ ಕೊಟ್ರಿ. ಧನ್ಯವಾದ ತಮ್ಮ ಉತ್ತರ ಹಾಗೆ ಸಮಯಕ್ಕೋಸ್ಕರ. ಹಾಗೆ ತಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ.
ಧನ್ಯವಾದಗಳು.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.